Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ, ನಿನ್ನೆ ನಾನು ಈ ಕಿವಿ ಚುಚ್ಚಿಸ್ಕೊಂಡೆ ಗೈಸ್. ಹೇಗಿದೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ನಿನ್ನೆ ಒಂದು ಸಣ್ಣ ಕ್ಲಿಪ್ಪಿಂಗ್ ಇರ್ಬೋದು, ವಿಡಿಯೋ ಕ್ಲಿಪ್ಪಿಂಗು ಇದೊಂದು ಚುಚ್ಚಿಸ್ಕೊಂಡಿರೋದು, ಅದನ್ನು ಹೋಗಿ ನೋಡ್ಕೊಂಡು ಇವಾಗ.
हाँ, कल सावरा हो एक जना खाना है।
ಏನಾಗಲ್ಲ ತಾನೆ? ಹ್ಞೂ, ನಾನು ಚುಚ್ಚಿದ್ದೆ ಇಲ್ಲಿ.
लंबो करके वो बंदोड़ दो मैं क्या 400 काई
ಇವಾಗ ಹಾಕ್ಬೇಕಾದ್ರೆ ಹಾ
मारो
ಫೇಸ್ ತೆಗಿಯೋ ಅಂದ್ರೆ ಇವನು ಎಲ್ಲಿ ತೆಗಿತಾವನೆ?
चटनी काई बनाए देगा
ಆಯ್ತಾ?
ऑटो लाइन लेगनो गीर ने गुणी देगा यार।
ಚುಚ್ಬಿಟ್ರಾ? ಈ ಕಡೆ ಮಾತ್ರ ಚುಚ್ಚಿದ್ರು. ಹೌದಾ?
मार्केट में कहीं पाता खाली
ಹಾಕ್ಲಿಲ್ಲಮ್ಮ? ಏನು ಅಷ್ಟೊಂದು ಕಾಣಿಸ್ತಿದೆ ನೀಟಾಗಿ. ಇನ್ನು ಓಲೆನೇ ಹಾಕಿಲ್ಲ.
ಮೋ ಅಕ್ಕ ಹಾಕೋರಕ್ಕ ಅಲ್ಲಿ.
ಅದು ಬೇರೆ ತೆಗಿತಾರೆ ಇವಾಗ, ಅದು ಹಾಕ್ತಾರೆ.
हाँ सावा हाँ निंदे सारे बुधवार छुट्टी है नहीं।
ಗೊತ್ತಾಯ್ತು, ಇದು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ.
ತಿರ್ಗಾನ್ ಹೋಗಿರೋದೈತೆ.
हाँ जो सावरा भी मंगलवार आई जो।
ಏನಂತಮ್ಮ? ತಿರ್ಪ ಹಂಗಾಗೈತೆ ಅಂತ.
हाँ अटनो मंचार बना।
ಹಾಕಿ ಹಾಕಿ ಪರವಾಗಿಲ್ಲ. ಈ ಓಲೆ ನೀನೇ
ಬೀಳುತ್ತೆ.
ಏಯ್,
ಐತಲ್ಲ.
राम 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 राम।
ಏ ಆಗ್ತಾರೆ.
क्यों कल आई जाओ नहीं थार मंजूर।
ಇಲ್ಲ ಇರುತ್ತಾ?
हाँ कल सावरा हो एक जना खाना है।
ಏನಾಗಲ್ಲ ತಾನೆ?
ಅಷ್ಟೇನಾ?
ಹ್ಞೂ, ನಾನು ಚುಚ್ಚಿದ್ದೆ ಇಲ್ಲಿ.
हाँ
ಗೊತ್ತೇ ಇರಲಿಲ್ಲ ಮೇಡಮ್ ಎಷ್ಟು.
लंबो करके वो बंदोड़ दो मैं क्या 400 काई
ಇವಾಗ ಹಾಕ್ಬೇಕಾದ್ರೆ ಹಾ
ಚುಚ್ಚಿದ್ದೆ ಒಂದೇ ಒಂದು ಕಿವಿಗೆ.
हाँ
ಫೇಸ್ ತೆಗಿಯೋ ಅಂದ್ರೆ ಇವನು ಎಲ್ಲಿ ತೆಗಿತಾವ?
तो मारोड़ बढ़िया क्यों चीकनो पांच वाले घी में हालती नहीं माजो।
ನರ ಮೇಲೆ ಮಾಡಿದ ಸೈಡ್ಗೆ ಮಾಡ್ತೀನಿ ಆಯ್ತಾ?
ನರೇಂದ್ರ ಹೊಡ್ಬಿಡಿ ಸ್ವಾಮಿ.
ಮರಕ್ ಮಾಡಿದಾರೆ ಅವ್ರು ನರ ಮೇಲೆ, ನಾನು ಸೈಡ್ಗೆ ಹಾಕ್ತೀನಿ.
ಬೇಡ ಬೇಡ, ನರೇಂದ್ರ ಹೊಡೀರಿ.
ಅಲ್ಲ, ಮಾಡ್ತೀರಂತ ಬೇರೆ ಕಡೆ. ನಾವು ನರ ಮೇಲೆ ಮಾರ್ಕ್ ಹಾಕಿದೀವಂತೆ.
ನರೇಂದ್ರ ಹಾಕ್ಬೇಡ್ರಿ ನೀವು, ಬೇರೆ ಕಡೆ ಹೊಡೀರಪ್ಪ. ಮನೆ ಬರ ಹೊಡೆದಿಲ್ಲ.
ಹೊಡೆದ್ಬಿಟ್ರಾ?
ಇನ್ನ ಇಲ್ಲ.
ನರೇಂದ್ರ ಅಂತೂ ಬೇಡ, 2 ದಿನ ಸುಮ್ಮನೆ ಹಿಂಸೆ.
और ठीक है सर।
ಹೊಡೆದಾಯ್ತು.
वहाँ सब तैयार है।
ಆಯ್ತು, ಈ ಕಡೆ
ತಿರ್ಪ ನೀನು ಆ ಕಡೆ ಹೋಗು.
हाँ तैयार है।
ತಿರುಗಿ ಎರಡು ಕಡೆನು.
हाँ कल बोलना आई जाने सब यार ले आई जाओ।
ನಾನು ಅಷ್ಟೊಂದೇನು ನೋವಾಗಲ್ಲ ಚೆನ್ನ.
ಸ್ಮೈಲ್ ಮಾಡು, ಖುಷಿ ಪಡು ಅಂತ ಹೇಳಿದ್ವಿ ಎರಡು ಕಿವಿ ನೋಡ್ಬಿಟ್ಟು.
आवराटे चूरमो।
ಇದಿನ್ನೂ ನಾನು ಎಣ್ಣೆ ತಿನ್ನಿಲ್ಲ ಗೈಸ್. ನನ್ನ ಮಗನ ಸ್ಕೂಲ್ಗೆ ಡ್ರಾಪ್ ಮಾಡಬೇಕು, ವ್ಯಾನ್ ಬರುತ್ತೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ರಜಾ, because ನನ್ನ ಆಫೀಸ್ ರಜಾ, ಅದಕ್ಕೆ ಇವತ್ತು ರಜೆ ಕೊಟ್ಬಿಟ್ಟೆ. ಏನು ಹೇಳೋದು ಅಂತ ಗೊತ್ತಾಗಿಲ್ಲ. ರಜಾ ಯಾಕಂದರೆ ಆಫೀಸ್ ರಜಾ, ಅದಕ್ಕೆ ಇವತ್ತು ರಜಾ ಕೊಟ್ಟಿದ್ದಾರೆ ಗೈಸ್ ನಮ್ಮ ಆಫೀಸಲ್ಲಿ, ಸಮ್ ರೀಸನ್ಸ್. ಇವಾಗ ಏನು ಅಂತಂದರೆ, ನನ್ನ ಮಗನ ಕಳ್ಸಿಲ್ಲ. ಅವ್ನು ಸ್ಕೂಲ್ಗೆ ಹೋದಾಗಿಂದ ನಾನು ಅವ್ನು ಡ್ರಾಪ್ ಮಾಡೋಕ್ಕೆ ಬಂದಿಲ್ಲ. ಯಾಕಂದರೆ ಅಂಗಡಿ ಇದು ನಮ್ಮ ಅಂಗಡಿ ಹತ್ರನೇ ಬರೋದು ವ್ಯಾನು, ಅದಕ್ಕೋಸ್ಕರ ಬರೋಕ್ಕಾಗಿರ್ಲಿಲ್ಲ. ನಾನು ನಮ್ಮನೇಲಿ ಇರ್ತೀನಲ್ವಾ, ಇಷ್ಟೊತ್ತಲ್ಲೆಲ್ಲ ನಾನು ಕೆಲ್ಸಕ್ಕೆ ಹೊರಡೋದಕ್ಕೆ ರೆಡಿ ಆಗ್ತಾ ಇರ್ತೀನಿ. ಅವನ್ನ ರೆಡಿ ಮಾಡಿ ಅವ್ರ ಅಪ್ಪನ ಜೊತೆ ಕಳಿಸ್ಬಿಡ್ತೀನಿ. ಇವತ್ತು ನಾನು ಬಂದಿದ್ದೀನಿ ಫಸ್ಟ್ ಟೈಮ್ ಅವನ್ನ ಡ್ರಾಪ್ ಮಾಡೋದಕ್ಕೆ. ಹಾಗೆ ನಮ್ಮ ಯೂಟ್ಯೂಬಲ್ಲಿ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಕೀಪ್ ವಾಚಿಂಗ್, ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಮಗನಿಗೆ ಸ್ಕೂಲ್ ಹೇಗೆ ಅನ್ನಿಸ್ತು ಅಂತ ಕೇಳೋಣ ಗೈಸ್, ಬನ್ನಿ. ಮಗನ ಸ್ಕೂಲ್ ಹೆಂಗೆ ಅನಿಸ್ತು? ಚೆನ್ನಾಗಿದ್ಯಾ? ಅಡ್ಜಸ್ಟ್ ಆಯ್ತಾ? ಖುಷಿ ಆಯ್ತಾ? ಫ್ರೆಂಡ್ಸ್ ಆಗಿದ್ದಾರಾ? ಇನ್ನೂ ಆಗಿಲ್ಲ. ಅವನು ಸ್ವಲ್ಪ ನಂತರನೇ ಸೈಲೆಂಟು, ಸ್ವಲ್ಪ ಬೇಗ ಫ್ರೆಂಡ್ ಮಾಡ್ಕೊಳ್ಳಲ್ಲ ಯಾರನ್ನು, ಸ್ವಲ್ಪ ನಿಧಾನ. ಹಂಗೆ ಮಾಡಬಾರ್ದು, ಎಲ್ರೂ ಫ್ರೆಂಡ್ಲಿಯಾಗಿ ಮಾತಾಡ್ಸ್ಬೇಕು, ಇವಾಗಿಂದಾನೇ ಕಲ್ತ್ಕೊಬೇಕು, ಓಕೆನಾ? ನಿದ್ದೆ ಬರ್ತೈತೆ ಗೈಸ್, ನಿದ್ದೆ ಕಮ್ಮಿ. ಇವಾಗ ಮಗುನ ಡ್ರಾಪ್ ಮಾಡಿ ಹೋಗಿ ನಿದ್ದೆ ಮಾಡ್ಬಿಡ್ತೀನಿ ಚೆನ್ನಾಗಿ. ವಾ, ಯಾಕೆ ಎಕ್ಸಸೈಸ್ ಮಾಡ್ತಾ ಇದ್ಯಾ? ಬೀಳ್ಸಿ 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 ಎತ್ಕೋತಾ ಇದ್ಯಾ? ಈ ಡೈರೆಕ್ಟಾಗಿ ಎಕ್ಸಸೈಸ್ ಮಾಡು ಮುದ್ದು, ನಾನೇನು ಅನ್ನಲ್ಲ.
ಸರ್ಕಸ್ ಮಾಡು, ಹಿಂಗೆ ಬಾಲ್ಕೊಂಡು ಮಾಡು.
ಗಗ ಕಾರಿ ಗಾರಿ ನಿ ಸ ನಿ ನಿ ಸ ಗಗ ಗಾರಿ ಗಾರಿ ನಿ ಸ. ಎಷ್ಟು ಗಂಟೆ ಇವಾಗ? 8:30ಗೆ ಬರ್ತೀನಿ ಅಂತಾರೆ ಗೈಸ್. ನಾನು ನೋಡಿ ಗೈಸ್, ಅವ್ರ ಮಗನ ಹೆಂಗ್ ರೆಡಿ ಮಾಡ್ತಾ ಇದ್ದಾರೆ ಅಂತ ನಮ್ಮ ಮನೆಯವರು. ರೆಡಿ ಮಾಡಿ ದಿನ ಅವರೇ, ಅಂದ್ರೆ ನಾನು ರೆಡಿ ಮಾಡೆಲ್ಲ ಕಳ್ಸಿರ್ತೀನಿ. ಇಲ್ಲಿಂದ ವ್ಯಾನ್ ಹಚ್ಸೋದು ಅವರೇನೆ ಯಾವಾಗಲೂ. ನನ್ನ ಮಗ ನೋಡಿ ಹೆಂಗ್ ಆಡ್ತಾನೆ ಅಂತ. ನಮ್ಮನೆಯವ್ರು ಅಂಗಡಿಲಿ ಇರ್ತಾರಲ್ವ, ನಾನು ಕೆಲ್ಸಕ್ಕೆ ಹೋಗಿರ್ತೀನಿ, ಅದಕ್ಕೆ ಮನೆ ಹತ್ರ ವ್ಯಾನ್ನ ಇದು ಮಾಡಿಲ್ಲ, ಅಂಗಡಿ ಹತ್ರನೇ ವ್ಯಾನ್ ಇದು ಮಾಡಿರೋದು. ಸೊ ವ್ಯಾನು ಅದಕ್ಕೋಸ್ಕರ ವ್ಯಾನ್ ಇಲ್ಲೇ ಬರುತ್ತೆ ಗೈಸ್, ಇಲ್ಲೇ ಡ್ರಾಪ್ ಇಲ್ಲೇ ಪಿಕಪ್. ಯಾಕೆ ಬಾಯ್ ಹೋಗು, ಬಾಯ್ ಮಗ್ನೆ, ತಗೋ ಬಾಯ್ ಪಾಪ. ಹೇ ಹುಷಾರು.
ಆ ಕಡೆ ಹೋದ್ರು ಗೈಸ್. ಹೋದ್ನಾ? ಯಾರನು? ಹೌದಾ, ಅವರು ಅದೇ ಸ್ಕೂಲಾ? ಇವಾಗ ಪಾಪುನ ಡ್ರಾಪ್ ಮಾಡಾಯ್ತು. ಇವಾಗ ಮನೆಗೆ ಹೋಗ್ತೀವಿ. ಒಂದು ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡಿದ್ದೀನಿ. ಇಲ್ಲೇ ನಮ್ಮ ಅತ್ತೆ ಮನೆ ಇರೋದು ಗೈಸ್. ನೋಡಿರ್ತೀರ ಹಳೆ ವ್ಲಾಗ್ಗಳಲ್ಲೆಲ್ಲ, ನಮ್ಮ ಅಂಗಡಿ ಹಿಂದೆನೇ ನಮ್ಮ ಅತ್ತೆ ಮನೆ ಇರೋದು. ಇವಾಗ ಪಾಪು ಹೊರಟ, ಮನೆಗೆ ಹೊರಡ್ತೀನಿ, ಹೋಗಿ ನಿದ್ದೆ ಮಾಡ್ತೀನಿ. ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Keep watching guys, love you all. ಬೆಳಗ್ಗೆ ಬೆಳಗ್ಗೆ ನನ್ನ ಚಪ್ಪಲಿ ನಾಯಿ ಎತ್ಕೊಂಡು ಹೋಗ್ಬಿಟ್ಟಿತ್ತು ಗೈಸ್. ಫೈನಲಿ ಸಿಕ್ಬಿಡ್ತು. ಹೆಂಗಂದ್ರೆ ಎಷ್ಟು ರೋಡ್ ಅಲ್ದಾಡಿದೀನಿ. ಇಲ್ಲಿ ಯಾವುದೋ ಖಾಲಿ ಮನೇಲಿ ಹಾಕಿತ್ತು ಗೈಸ್. ನನ್ನ ಹಸ್ಬೆಂಡ್ ಸಿಕ್ಬಿಡ್ತು. ಪಾಪ ಅವರು ನನ್ನ ಜೊತೆ ಬಂದಿದ್ರು ಹುಡ್ಕೋದಕ್ಕೆ. ಇವಾಗ ಸಣ್ಣದೊಂದು ಸ್ಲಿಪ್ಪರು ಶೂ ಕಳೆದೋಗಿದೆ, ಅದು ಹುಡುಕ್ತಾ ಇದ್ದೀವಿ. ಹಾಂ, ಬೆಳಗ್ಗೆ ಪಾಪನ್ ಡ್ರಾಪ್ ಮಾಡೋದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ.
ನಂದಾದ್ರೂ ಪರವಾಗಿಲ್ಲ,
ಸಣ್ಣ ಶೂ ಡ್ರೋನಲ್ಲಿ ಹುಡುಕ್ತಾನೆ ಇವನು. ಯಪ್ಪ, ನಾನು ಕ್ಯಾಮ್ರಾ ಇಟ್ಕೊಂಡು ಇದ್ರೊಳಗೆ ಬಿದ್ದೋಗ್ಬಿಟ್ಟಿದ್ದ ಇದ್ದೆ. ಕ್ಯಾಮ್ರಾ ಇಟ್ಕೊಂಡು ಹಿಂಗ್ ಹೋಯ್ತಾ ಇದ್ದೆ ಇಲ್ಲಿ. Thank you ಮುದ್ದು, thank you. ಎಲ್ಲ ಕಿತ್ತಾಕಿಲ್ಲ ಕಣೋ, ಇದ ಇದ್ಕಿದ ಇಲ್ಲ.
ನೋಡ್ಕೊಳ್ಳಿ.
ನೋಡ್ದೆ.
ಒಂಚೂರು ಇಲ್ಲಿ ಕಚ್ಬಿಟ್ಟೈತ್, ಪರವಾಗಿಲ್ಲ ಸಿಕ್ತಲ್ಲ, ಅದೇ ಒಂದ್ ಖುಷಿ ಅಪ್ಪ. ನೆನ್ನೆಯಿಂದ ಹುಡುಕಿ ಹುಡುಕಿ ಸಾಕಾಯ್ತು
ನೋಡಲೆ,
ಹೆಚ್ಚಾಗೈತಲ್ವಾ?
ನೋಡು.
ಹೊಸ ಸ್ಲೀಪರ್.
ಇದು ಹಾಕೊಂಡು ಹೋಗ್ತೀಯ ನೀನು?
ಇದೆಲ್ಲ ಕಚ್ಚ
ಹಾಕೊಂಡು ಹೋಯ್ತೀನಿ, ಏನೂ ಆಗಲ್ಲ, ಅಲ್ಲಿ ಕಚ್ಚೋದು ಏನೂ ಆಗಲ್ಲ.
ಏ ಪರವಾಗಿಲ್ಲ ಬಿಡಿ, ತಂದೆ ಹೆಂಗೋ ಹಳೆ.
ಅಲ್ಲೆಲ್ಲ ನೋಡ್ದೆ, ಅಲ್ಲೆಲ್ಲ ಒಳಗೋಗಿ ನೋಡ್ದೆ, ಇದೆಲ್ಲಿತ್ತು ಮುದ್ದು? ಇದೆಲ್ಲಿತ್ತು?
ನೋಡ್ಕೊಂಡು ಹಾಕೊಂಡು.
ಕೆಳಗಡೆ ಗ್ರೌಂಡ್ ಫ್ಲೋರ್ ಅಲ್ಲ.
ಎಲ್ಲ
ಹುಷಾರಾಗಿ ಹೋಗ್ರಿ.
ಎಲ್ಲದಕ್ಕೂ.
ಯಾರ್ದೋ ಇದು ತ್ರೀಪ್ಲೆಕ್ಸ್ ಮನೆ ತಾನೇ ಇದು. ಮನೆ ಒಳಗನೆ ಮೆಟ್ಲು ಗೈಸ್. ಆಮೇಲೆ ಬರಕ್ಕಾಗುತ್ತಾ? ಕಟ್ಟಾದ್ಮೇಲೆ ಬರಕ್ಕಾಗಲ್ಲ, ಅದಕ್ಕೆ ಇವಾಗೆ ಬಂದ್ಬಿಡ್ತಾ ಇದೀವಿ ನೋಡಿ.
ಇವಾಗ ನಂಗೆ ಗೊತ್ತಿದೆ ಎಲ್ಲೆಲ್ಲ ಏನೇನಿದೆ ಅಂತ.
ಏನೇನಿದೆ ಅಂತ ಗೊತ್ತಾಗ್ಬಿಟ್ಟಿದೆ.
ಆದ್ರೆ ಇಲ್ಲಿ ಅಂತ ಗೊತ್ತಾಗ್ತಿಲ್ಲ, ಮೇಲೆ ಎಲ್ಲಿ.
ಇಲ್ಲ, ಸುಮ್ಮನೆ ಹಾಲ್ ತರನೇ ಮೇಲೂ ಮಾಡಿರ್ತಾರೆ.
ಅಲ್ಲಿ ನೋಡಿ ಓಪನ್.
ಇದು ಇಲ್ಲಿ ಹಿಂಗ್ ಇದಾಕ್ತಾರೆ. ಹಾ, ಹಂಗ ಇಟ್ಕೊಂಡ್ ಬಗ್ ನೋಡೋದು. ಇದು ಕ್ಲೋಸ್ ಮಾಡಿ ಇಲ್ಲಿ LED ಏನಾದ್ರು ಹಾಕ್ತಾರೆ ಅಂತ.
ಮೇಲೆ ಕೆಳಗೆ.
ಫುಲ್ ಮೇಲೆ ಹೋಗಿರಲ್ಲ ಅಲ್ವಾ, ಇಲ್ಲೇ ಎಲ್ಲಾದ್ರೂ ಇರುತ್ತೆ, ನಿನ್ ಶೂ ಸಿಕ್ಬಿಡುತ್ತೆ. ಯಪ್ಪ, ಹುಡುಕಿದಕ್ ಸಿಕ್ತಲ್ಲ.
ನಂದು ಸಿಗ್ಲಾಗಿದ್ರು ಪರವಾಗಿಲ್ಲ.
ನಿಜ ಹೋಗ್ ಕೊಟ್ಟೋಗಿತ್ತು ಇವಾಗ ನನ್ಗೆ. ಎಲ್ಲ ಕಡೆ ಹುಡುಕಿದೀವಿ, ಎಲ್ಲಿ ಸಿಗುತ್ತೆ? ಯಾವ್ದೋ ಮೋರಿಗಿರಿ ಬಿದೋಗಿರ್ತದೆ ಅಂತ ಅನ್ಕೊಂಡಿದ್ದೆ ನಾನು.
ನಂದಾದ್ರೆ ಓಲ್ಡ್ ಫಾರ್ಮಲ್ ಸ್ಲಿಪ್ಪರ್, ಸ್ಲಿಪ್ಪರ್ ಅಲ್ಲ ಶೂಸ್, ಬ್ಲ್ಯಾಕ್ ಕಲರ್.
ಅದು ಹಳೇದಾಯ್ತು ಅಂತ ಮೊನ್ನೆ ತಾನೇ ಸಾನು ಹೊಸ ತಗೊಂಡ್ಲು, ಅದಕ್ಕೆ ಮೋಸ್ಟ್ಲಿ ಅದು ಹಚ್ಕೊಂಡೋಗೈತೆ.
ಸ್ಲಿಪ್ಪರ್
ಎಲ್ ಬಿದ್ದೈತೆ?
ಹೆಂಗ್ ಬಿದ್ರು ಗೊತ್ತಾ
ಎಡವಟ್ಟಿವನು
ಬಿಡಿ ಅಣ್ಣ, ಬನ್ನಿ.
ಬಾ.
ಹಳೆ ಸ್ಲಿಪ್ಪರ್ ಹೋದ್ರೆ ಪರವಾಗಿಲ್ಲ.
ಇದು ಹೊಸದಲ್ವಾ?
ಹೊಸದಂದ್ರೆ ಫಾರ್ಮಲ್ಸ್, ಅದು ಶೂಸ್ ಚೆನ್ನಾಗಿತ್ತು.
ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ
ಅದಾದ್ರೂ ಪ್ರಮೋಷನ್ ಹೋದಾಗ ಅದೇ ಯೂಸ್ ಮಾಡ್ತಿದ್ದೆ.
ಅದೇ ಪ್ರಮೋಷನ್ಗೆ ಯೂಸ್ ಮಾಡ್ತಾರೆ.
ಮಾಮೂಲಿ ಇದು ಬ್ಲ್ಯಾಕ್ ಕಲರ್ ತಗೊಂಡಿದ್ದಲ್ಲ, ಅದು ತಾನೆ?
ಓ, ಬ್ಲ್ಯಾಕ್ ಈ ತರ
ಬ್ಲ್ಯಾಕ್ ಹೀಲ್ ಇತ್ತಲ್ಲ ಒಂದು,
ಅದು ನೋಡಿರಲ್ಲ, ಇದು ಮುಗ್ತಾ ಇದೆ.
ಅದು ಯಾವ್ದಕ್ಕೂ ಅಟ್ಲೀಸ್ಟ್ ಅದು ಗೊತ್ತಾಗಲ್ಲ ಯಾರು ಸಿಕ್ಕಿದ್ರೆ.
ಬ್ಲ್ಯಾಕ್ ಕಲರ್ ಶೂಸ್. ಪರವಾಗಿಲ್ಲ, ಬನ್ನಿ ಹೋಗೋಣ.
ಯಪ್ಪ,
ಸ್ಲಿಪ್ಪರ್ ಇವತ್ತು ಫೇಕ್ ಒಂದು ಹಳೆ
ನಾನು
ಪರವಾಗಿಲ್ಲ ಬಿಡ, ಕಚ್ಚಿದ್ರು ಏನಾಗಲ್ಲ.
ಸ್ಲಿಪ್ಪರ್ ಅಲ್ಲಿರೋಣ.
ಯಪ್ಪ, ಸಿಕ್ತಲ್ಲ, ಅದೇ ಒಂದ್ ದೊಡ್ಡದು ಖುಷಿ. ನಾನು ಎತ್ತನೆ ಮಂಜುಗೆ ಹೇಳ್ತಾ ಇದ್ದೆ, ಕಿತ್ತೋಗಿದ್ರು ಹೆಂಗೋ ಸರಿ ಮಾಡ್ಕೊಡ್ಬೋದು, ಸಿಕ್ಕಿದ್ರೆ ಸಾಕಪ್ಪ ಅಂತ.
ಇವತ್ತ ನಾನು ಹಿಡಿಲೇಬೇಕು ಗೊತ್ತಾ? ಸ್ಲಿಪ್ಪರ್ ಸಿಗೋಣಲ್ಲಿ
ಆಕ್ಚುಲಿ ಈ ವಿಷಯನ ನನ್ ಗಂಡಂಗೆ ಹೇಳಿರ್ಲಿಲ್ಲ ಗೈಸ್, ಬೈತಾನೆ ಅಂತ. ಯಾಕಂದ್ರೆ
ಏಯ್, ಒಂದೇ ಕಡೆ ಹಾಕಲ್ಲ ಸರ್ ನಾಯಿ ಅಕ್ಕ, ಇನ್ನೊಂದ್ಸರಿ ಸ್ಲಿಪ್ಪರ್ ಇಡ್ತಾರಂತೆ, ಅದೆಲ್ಲ ಐತೆ ಫಾಲೋ ಮಾಡ್ಕೊಂಡು ಹೋಗ್ತಾರಂತೆ.
ಅಲ್ಲ, ಹಂಗಲ್ಲ, ಹಳೆ ಸ್ಲಿಪ್ಪರ್ ಸಿಗ್ತದೆ ಇರೋಣ, ಎತ್ಕೊಂಡು ಹೋದ್ರೆ ನಾಯಿ ಹಿಡ್ಕೊಳ್ಳೋಣ ಅಂತ.
ಏನ್ ನಾಯಿ ಹಿಡ್ಕೊಂಡು ಏನ್ ಮಾಡ್ತೀಯ?
ನಾಯಿ ಹಿಡ್ಕೊಂಡು ಹೋಗೋದು, ನಾಯಿ ಎಲ್ಲಿ ಬಿಸಾಕಿದ್ಯಾ ಅಂತ. ಹುಷಾರಾಗಿ ಬಂದು. ಏನ್ ಗೊತ್ತಾ ಗೈಸ್, ನಾನು ನನ್ ಗಂಡಂಗೆ ಹೇಳೇ ಇರ್ಲಿಲ್ಲ ಗೈಸ್. 3 ಡೇಸ್ ಆಗಿತ್ತು ಅಷ್ಟೇ. ನೋಡು, ಅಳ್ತಾವನೆಲ್ಲ ತೋರಿಸ್ತೀನಿ ರೀ. ಅವನೇ, ಇವನೇ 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 ಕದ್ದಿರೋದು ಇವನೇ. ಹಿಡ್ಕೊಂಡೈತಲ್ ಬರ್ತಾರಿರು ನಿನ್ನ. 3 ಡೇಸ್ ಆಗಿತ್ತು ಗೈಸ್ ನನ್ ಸ್ಲಿಪ್ಪರ್ ತಗೊಂಡು ಅಷ್ಟೇ.
ನಾನ್ 2 ದಿನದಿಂದ ಹುಡುಕ್ತಾನೆ ಅದು.
ಹ್ಞೂ, ನೆನ್ನೆ ನೋಡೋಕಿದೀವಿ ಇವತ್ತು.
ನಿನ್ನೆ ಬೆಳಗ್ಗೆ ಕಳ್ದೋಗಿದ್ದು ಗೈಸ್.
ನಿನ್ನೆನು ಹುಡುಕ್ದಾನ ಅದು.
ಎಷ್ಟು ಬೇಜಾರಾಗೋಯ್ತು ಅಂದ್ರೆ ನಂಗೆ ಗಂಡಂಗೆ ಹೇಳೇ ಇರ್ಲಿಲ್ಲ.
ಅದು ಹತ್ತು ತಕ್ಷಣ ಅಂದ್ರೆ 2 ದಿನ ಇಟ್ಕೊಂಡಿದ್ದೆ.
ಇವತ್ತು ಬಂದಿದ ತಕ್ಷಣ ನಮ್ಮ ಮನೆಯವ್ರು ಏನು ಒಂದೇ ಸ್ಲಿಪ್ಪರ್ ಐತೆ ಅಂತ ಬಂದು ಕೇಳ್ಬಿಟ್ರು. ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಿಲ್ಲ. ಆಮೇಲಿಂದ ಮತ್ತೆ ಹುಡ್ಕಕ್ ಸ್ಟಾರ್ಟ್ ಮಾಡಿದ್ವಿ. ಫೈನಲಿ ನನ್ನ ಹಸ್ಬೆಂಡ್ ಕೈಲೇ ಸಿಕ್ಬಿಡ್ತು ಗೈಸ್. ಫೈನಲಿ ಸಿಕ್ತು.
ಜಾಸ್ತಿ ಇತ್ತಂತೆ ಮೊದ್ಲು.
ನೋಡಿ ಆಮೆ
ಎಲ್ಲಿಂದ ತಗೊಂಬಂದು ಇಟ್ಕೊಂಡ್ರು ನೋಡಿ, ಚಿಕ್ಕ ವಯಸ್ಸಿಂದ ಸಾಕೋದಂತೆ ಅಕ್ಕ.
ಎಷ್ಟ್ ಚೆನ್ನಾಗೈತ್ ನೋಡು, ಕಾಣಿಸ್ತಿದ್ಯಾ ಗೈಸ್ ಆಮೆ?
5 6 ಇತ್ತಂತೆ.
ಫೈನಲಿ ನಂಗಂತೂ ತುಂಬಾ ಖುಷಿ ಆಯ್ತು. ಇದೇ ಖುಷಿಗೆ ಬ್ಲಾಗ್ ಎಂಡ್ ಮಾಡ್ತೀನಿ. Thank you for watching, keep watching. ನಂಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Bye bye, love you all.
ಹೊರಡೋಡು ಇದ್ದಾನೆ ಇದು.
Thank you Muddu, thank you Muddu, thank you.
ಅದು ಉಜ್ಬಿಡೆ ಅದಕ್ಕೆ ಅದನ್ನ
Bye guys, next video ಜೊತೆ ಸಿಗೋಣ.
ಕಚ್ಚಿಕ್ ಬಿಡೋದಿಲ್ಲ, ತಿನ್ಬಿಡೋದೆ.